ಸರ್, ಜಮ್ಮೇನಹಳ್ಳಿ ಕೃಷಿ ಪತ್ತಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಯಾವಾಗ ಆರಂಭ ಆಯಿತು ಸರ್?
1976-72ರಲ್ಲಿ ಪ್ರಾರಂಭವಾಗಿದ್ದು. ಇದು ಜಮ್ನಹಳ್ಳಿ, ಇಲ್ಲೇ ಒಂದು 2 ಕಿಲೋಮೀಟರ್ ಜಮ್ನಹಳ್ಳಿಲಿ ಸ್ಥಾಪನೆಯಾಗಿದ್ದು. ಆಗ ಅಲ್ಲಿಂದ ಇಲ್ಲಿ ಬಾಳುಪೇಟೆಗೆ ಇದು ತಗೊಬಂದು ಈ ಕಡೆಗೆ ಶಿಫ್ಟ್ ಮಾಡಿ ಇಲ್ಲಿ ಜಮ್ನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಸ್ಥಾಪನೆ ಮಾಡಿದ್ದು ನಮ್ಮ ಬನವಾಸೆಯ BR ದೇವಪ್ಪನವರು. ಅವರು ಅಧ್ಯಕ್ಷರಾಗಿದ್ದರು ಫಸ್ಟು. ಅವರು ಆದಮೇಲೆ BD Basavaraj ಅವರು ಅಧ್ಯಕ್ಷರಾದರು. ಆಮೇಲೆ ಧರ್ಮಣ್ಣವರು ಅಧ್ಯಕ್ಷರಾದರು. ಆಮೇಲೆ ನಂದೀಶ್ ಅವರು ಅಧ್ಯಕ್ಷರಾದರು. ಅವರು ಆದಮೇಲೆ ನಾಗೇಶ್ ಅವರು ಅಧ್ಯಕ್ಷರಾದರು. ಆಮೇಲೆ ಬಾಳ್ಳುಪೇಟೆ ದಿವಾನ್ BN ಬಸವಣ್ಣನವರು, BD ಬಸವಣ್ಣನವರು ಸಹ ಅಧ್ಯಕ್ಷರಾಗಿ ಮುಂದುವರೆದರು. ಅವರು ಆದ ಮೇಲೆ ಈಗ 23-24ರಲ್ಲಿ ನಾನು ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದೀನಿ.
ಸರ್, ಏನಂತಂದರೆ ಯಾರೇ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಬರಲಿ, ಎರಡು ಉದ್ದೇಶವನ್ನು ಇಟ್ಕೊಂಡು ಬರ್ತಾರೆ. ಒಂದು, ನೋಡಪ್ಪ, ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಹೋಗ್ಬಿಟ್ರೆ ರಾಜಕಾರಣವನ್ನು ಮಾಡೋದು ಬೇಗ ಬೆಳಿಬೋದು ರಾಜಕಾರಣದಲ್ಲಿ. ಯಾಕೆಂದರೆ ಕೃಷಿ ಪತ್ತಿನ ಸಹಕಾರಿ ಸಂಘ ಅಂದರೆ ಲಾಸ್ಟ್ ಪರ್ಸನ್ ಕೂಡ ರೀಚ್ ಆಗ್ತಕ್ಕಂಥದ್ದು. ನೀವು ಎಲ್ಲೂ ಗ್ರಾಮ ಪಂಚಾಯತ್ ಮೆಂಬರ್ ಆದರೂ ಕೂಡ ಆ ಪರ್ಸನ್ ರೀಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಬ್ಬ ಸಹಕಾರಿ ಸಂಘಕ್ಕೆ ಎಂಟ್ರಿ ಆದರೆ ಯಾರನ್ನು ಬೇಕಾದ್ರೂ ರೀಚ್ ಮಾಡ್ಬೋದು, ಜನಗಳಿಗೆ ಬೇಗನೆ ಎತ್ತರ ಆಗ್ಬೋದು. ಈ ಕಾರಣವನ್ನು ಇಟ್ಕೊಂಡು ಬರ್ತಾರೆ. ಇನ್ನು ಕೆಲವರು ಸಂಘದಲ್ಲಿ ಏನಾದರೂ ಸಮಥಿಂಗ್ ವ್ಯವಹಾರ ಆಗ್ಬೋದಾ, ಹೋದರೆ ನಾನು ಬೇಗ ಮನೆ ಕಟ್ತಾ ಇದ್ದೀನಪ್ಪ, ಮನೆ ಕಂಪ್ಲೀಟ್ ಆಗ್ಬೋದಾ ಅಥವಾ ಮತ್ತೊಂದೇನೋ ಆಗ್ಬೋದು, ಈ ಥರ ಎಲ್ಲ ಉದ್ದೇಶ ಇಟ್ಕೊಂಡು ಬರ್ತಾರೆ. ಮತ್ತು ಇನ್ನೂ ಕೆಲವರು ಅವ್ರು ಹೇಗೆಂದರೆ, ನೋಡಪ್ಪ ನಾನು ಸಂಘದ ಹೊರಗಿದ್ದೀನಿ, ಈ ಸಂಘದಲ್ಲಿ ಇರ್ತಾ ಇರ್ತಕ್ಕಂಥ ಸರಿ ಇಲ್ಲ, ಅದನ್ನು ಸರಿ ಮಾಡಬೇಕು, ಜನರಿಗೆ ಈ ಒಂದು ಆದಷ್ಟು ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಸಂಘವನ್ನು ಆದಷ್ಟು ಬೇಗ ಬೆಳೆಸಬೇಕು, ಈ ಎಲ್ಲ ಒಳ್ಳೆ ಉದ್ದೇಶಗಳನ್ನು ಇಟ್ಕೊಂಡು ಬರ್ತಾರೆ. ಸೊ ನೀವು ಇದೇ ಸಂಘವನ್ನು ಆಯ್ಕೆ ಮಾಡ್ಕೊಳ್ಳಿ ಕಾರಣ ಯಾವ ಕಾರಣಕ್ಕೋಸ್ಕರ ನೀವು ಸಹಕಾರಿ ಇದನ್ನೇ ಆಯ್ಕೆ ಮಾಡ್ಕೊಂಡ್ರಿ?
ನಾನು ಏನಕ್ಕೆ ಸಾಕ, ನಾನು ಈ ಸಂಸ್ಥೆಯ ಮೆಂಬರ್ ಆಗಿ ನಾನು 25 ವರ್ಷ ಮೆಂಬರ್ ಆಗಿದ್ದೇನೆ. ನಿರ್ದೇಶಕರಾಗಿ ಸೆಲೆಕ್ಟ್ ಆಗಿದ್ದೇನೆ 25 ವರ್ಷದಿಂದ. ಆಮೇಲೆ ನಾನು ಇದು ನಿರ್ದೇಶಕನಾಗಿ ಮಾಡಿ ಆಮೇಲೆ ಈ ಸರಿ ಎಲೆಕ್ಷನ್ ಬಂದು ಅದರಲ್ಲಿ ನಾನು ಅಧ್ಯಕ್ಷರಾಗಿ ಮುಂದುವರೆದಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಅಧ್ಯಕ್ಷನಾಗಿ ಕೆಲಸ ಮಾಡಬೇಕು ಅಂತ ಇಲ್ಲ, ನಾನು ನಿರ್ದೇಶಕನಾಗಿಯೂ ಸಹ ಜನಗಳ ಸೇವೆ ಮಾಡಿದ್ದೀನಿ. ಆ ಇದಕ್ಕೆ ನೋಡಿ ಜನಗಳು ನನ್ನನ್ನು ಅಧ್ಯಕ್ಷನಾಗಿ ಮಾಡಬೇಕು ಅಂದಿದ್ದಕ್ಕೆ ಈ ಸರಿ ನನ್ನ ಹೋದ ವರ್ಷ ನನ್ನ ಅಧ್ಯಕ್ಷನಾಗಿ ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಈ ಸಂಸ್ಥೆಗೆ ಏನು ಅಂದರೆ ಪ್ರಾಮಾಣಿಕತೆ ಮುಖ್ಯ. ಇದರಲ್ಲಿ ಯಾವುದೇ ರೀತಿ ರಾಜಕೀಯ ಅದು ಇದು ವ್ಯವಸ್ಥೆ ಮಾಡೋಂಗಿಲ್ಲ. ಇದರಲ್ಲಿ ಏನಿದ್ರು ಪ್ರಾಮಾಣಿಕವಾಗಿ ಯಾರು ದುಡಿತಾರೆ, ಸಂಘ ಸಂಸ್ಥೆಯನ್ನು ಅಭಿವೃದ್ಧಿ ಮಾಡ್ಬೋದು. ಆ ಈ ನಿಟ್ಟಿನಲ್ಲಿ ನಾನು ಈ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀನಿ.
ಸರ್, ಏನಾಗುತ್ತೆ ಅಂದರೆ ನೀವು ಬರ್ತೀರಾ, ಯಾರೇ ಬಂದು ಒಳಗಡೆ ಚೇರಲ್ಲಿ ಕೂತ್ಕೊಂಡ್ರು ಕೂಡ ಒಂದು ಚುನಾವಣೆ, ನೀವೇ ಚುನಾವಣೆ ಆಗಿರುತ್ತೆ. ಚುನಾವಣೆ ಆಗಬೇಕು ಅಂದಾಗ ನೀವು ಒಬ್ಬರೇ ನಿಂತ್ಕೊಂಡು ಚುನಾವಣೆ ಮಾಡ್ಲಿಕ್ಕಾಗಲ್ಲ. ಒಬ್ಬರೇ ನಿಂತ್ಕೊಂಡು ಇಲ್ಲಪ್ಪ ನಾನು ಒಬ್ಬರೇ ಚುನಾವಣೆ ಮಾಡ್ಕೊಂಡು ನಾನು ಗೆದ್ದು ಬರ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ವಿರೋಧ ಆದರೆ ಓಕೆ, ವಿರೋಧ ಆಯ್ಕೆ ಆಗಿದ್ರೆ ಇಲ್ಲಪ್ಪ ಯಾರು ಹಿಂಬಾಲಕರಿಲ್ಲ ಅಂತ ಹೇಳ್ಬೋದು. ಆದರೆ ಚುನಾವಣೆ ನಡೆದಾಗ ಪ್ರತಿಯೊಬ್ಬರಿಗೂ ಹಿಂಬಾಲಕರಿರ್ತಾರೆ. ಜೊತೆಗೆ ಏನು CEO ಅಥವಾ ಅಧಿಕಾರಿಗಳಿರ್ತಾರೆ, ಅವ್ರ ಸೀಟ್ ಫೈನಲ್ ಅಲ್ಲ. CEO ಇಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿದ್ರು ಕೂಡ ಅವ್ರು ಫೈನಲ್ ಅಲ್ಲ. ಕೋಆಪರೇಟಿವ್ ಬ್ಯಾಂಕ್ ಫೈನಲ್ ಆಡಳಿತ ಮಂಡಳಿ. ಸೊ ಹಾಗಾಗಿ ಅಲ್ಲಿ ಏನಾದ್ರು ಸಾಲ ಕೊಡಬೇಕಾದ್ರೆ ಮತ್ತೇನೋ ಮಾಡಬೇಕಾದ್ರೆ CEO ಇದ್ದವರು ಬೈಲವನ್ನು ನೋಡ್ತಾರೆ ಸಾಮಾನ್ಯವಾಗಿ. ಏನಪ್ಪ ಈ ನಿಯಮ ಇದೆ, ಇಂಥ ಪಾಣಿ ಬೇಕು, ಇಂಥ ಡಾಕ್ಯುಮೆಂಟ್ಸ್ ಬೇಕು, ತಂದು ಕೊಡು, ಸಾಲ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತಾರೆ. ಆದರೆ ನೀವು ಬಿಡಲ್ಲ. ನೀವೇಕೆಂದರೆ ಇಲ್ಲಮ್ಮ ಕೊಡು ನಾಳೆ ಅವ್ರಿಗೆ ಸಾಲವನ್ನು, ಯಾಕೆ ಹಿಂಬಾಲಕರು. ಇವಾಗ ನೀವು ಅವ್ರಿಗೆ ಇಂಪ್ಲೇಸ್ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಚುನಾವಣೆ ಅವ್ರ ಜೊತೆ ನಿಲ್ಲಲ್ಲ, ನಿಮ್ಮ ವಿರೋಧಿಗಳ ಹತ್ರ ಹೋಗಿ ನಿಂತ್ಕೋತಾರೆ. ಸೊ ಹಾಗಾಗಿ ಅನಿವಾರ್ಯವಾಗಿ ನೀವು ಅವರಿಗೆ ಇಂಪ್ಲೇಸ್ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಮಾಡಿದ್ರೆ ಅಡ್ಡಿ ಇಲ್ಲ, ಸಾಲ ಕೊಡಿಸಿದ್ರು ಪ್ರಾಬ್ಲಮ್ ಇಲ್ಲ. ಆದರೆ ಅವ್ರು ತಾಂಡೋದವ್ರು ಕಟ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಇಂಪ್ಲೇಸ್ ಮಾಡಿಸಿ ತಾಂಡೋದವ್ರು ನೀವಿಲ್ಲ ಅಂದರೆ ಶಾಸಕರು ತಗೋಯ್ತಾನೆ, ಇಲ್ಲ ಅಂದರೆ ಇನ್ಯಾರು ಸಂಸದರು ತಗೋಯ್ತಾನೆ, ಮತ್ತೊಬ್ಬರು ತಗೋಯ್ತಾನೆ, ಹೋಗ್ಬಿಟ್ಟು ಅಲ್ಲಿಂದಲೂ ಇಂಪ್ಲೇಸ್ ಮಾಡಿಸ್ತಾನೆ. ಅಧಿಕಾರಿಗಳು ಅಲ್ಲಿ ಹೋಗಿ ಸಾಲ ವಸೂಲು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅವ್ರ ಅಧಿಕಾರಿಗಳು ಸಾಲ ವಸೂಲು ಮಾಡಲಿಕ್ಕೆ ನೀವು ಹೋಗಲೇಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಅವರಿಂದ ಹೇಗೆ ಸಾಲವನ್ನು ವಸೂಲು ಮಾಡ್ತೀರಾ? ಇನ್ ಕೇಸ್ ಆ ಥರ ಇಂಪ್ಲೇಸ್ ಬಂದಾಗ ನೀವು ಯಾವ ಥರ ಅದನ್ನು ನಿಭಾಯಿಸ್ತೀರಾ?
ಸರ್, ನಮ್ಮ ಈ ಸಂಸ್ಥೆಯಲ್ಲಿ ಏನಂದರೆ ಯಾವುದೇ ರಾಜಕೀಯದ್ದು ಒತ್ತಡ ಇಲ್ಲ. ಈ ಸಂಸ್ಥೆಯಲ್ಲಿ ಯಾರು ಸಾಲ ತಗೊಂಡೋಗಿದ್ದಾರೆ ವಾಲಂಟಿಯರ್ ಆಗಿ ಅವರೇ ಬಂದು ಕಟ್ತಾರೆ ಇಲ್ಲಿ. ನಾವು ಇದ್ರ ಮೇಲೆ ನಮಗೆ ನಮ್ಮ ಸೊಸೈಟಿ ತಾಲೂಕಲ್ಲಿ ಮತ್ತು ಡಿಸ್ಟಿಕ್ಕಲ್ಲಿ ಮೊದಲನೇ ಪ್ಲೇಸಲ್ಲಿ ಇದ್ದೀವಿ ನಾವು. ಯಾಕೆಂದರೆ ಸಾಲ ವಸೂಲಾತಿ ಮೇಲೆ ನಮಗೆ ಗ್ರೇಡ್ ಕೊಡೋದು. ನಾವು ಮತ್ತೆ ಸಾಲವನ್ನು ಸಹ ಕೊಟ್ಟಿದ್ದೀವಿ. ಅದೇ ರೀತಿ ನಮಗೆ ಜನರು ಸಹ ಸಹಕಾರ ಕೊಟ್ಟು ನಡೆಸ್ಕೊಂಡು ಹೋಗೋಕ್ಕೆ ಉತ್ತೇಜನ ಕೊಡ್ತಾ ಇದ್ದಾರೆ.
ಸೊ ಟೋಟಲ್ ಯಾವೆಲ್ಲ ಸಾಲಗಳನ್ನು ಕೊಡ್ತೀರಾ ನಿಮ್ಮ ಬ್ಯಾಂಕಲ್ಲಿ? ಒಬ್ಬ ಕೃಷಿಕ ಎಷ್ಟು ಧೈರ್ಯವಾಗಿ ನಿಮ್ಮ ಬ್ಯಾಂಕ್ ಒಳಗಡೆ ಬರ್ಬೋದು? ನೋಡಪ್ಪ, ನಾನು ಈಗ ಹೋದ್ರಿ ಬ್ಯಾಂಕ್ ಒಳಗಡೆ ನನಗೆ ಇಂಥ ಸಮಯಕ್ಕೆ ಇಂಥ ಸಾಲ ಸಿಗುತ್ತೆ, ಇಲ್ಲಿ ವ್ಯವಹಾರವನ್ನು ಮಾಡಿದರೆ ನನಗೆ ಈ ಸಾಲ ಸುಲಭವಾಗಿ ಸಿಗುತ್ತೆ, ನಾನು ವ್ಯವಹಾರವನ್ನು ಸುಲಭವಾಗಿ ಮಾಡ್ಬೋದು, ಎಷ್ಟು ಧೈರ್ಯವಾಗಿ ಬರ್ಬೋದು? ಯಾವೆಲ್ಲ ಸಾಲಗಳು ಕೊಡ್ತಿದ್ದೀರಾ ಈಗ ನೀವು?
ಸರ್, ನಾವು ಬೆಳೆ ಸಾಲ ಕೊಡ್ತಾ ಇದ್ದೀವಿ. ಬೆಳೆ ಸಾಲ ಮತ್ತು MTL loan ಅಂತ ಕೊಡ್ತಾ ಇದ್ದೀವಿ. ಮತ್ತು ವ್ಯಾಪಾರ ಸಾಲ. ವ್ಯಾಪಾರ ಸಾಲ ಈಗ ಬೆಳೆ ಸಾಲನ ನಾವು ಒಟ್ಟು ಬೆಳೆ ಸಾಲನ 2,44,30,000 ರೂಪಾಯಿ ಬೆಳೆ ಸಾಲ ಕೊಟ್ಟಿದ್ದೀವಿ. ಬೆಳೆ ಸಾಲ ಕೊಟ್ಟಿದ್ದೀವಿ. ವ್ಯಾಪಾರ ಸಾಲನ 2,70,10,000 320 ಜನಕ್ಕೆ ಕೊಟ್ಟಿದ್ದೀವಿ. ಆ ರೀತಿ ಅದು ಈಗ ಏನು ಮಾಡಿದ್ವು ಅಂದರೆ ಹಿಂದೆ ನಾವು 1 ಲಕ್ಷ ಕೊಡ್ತಾ ಇದ್ದು, ಈಗ 2 ಲಕ್ಷ ಕೊಟ್ಟು ಇದು ಮಾಡ್ತಾ ಇದ್ದೀವಿ. ಹಂಗಾಗಿ ವ್ಯಾಪಾರಸ್ಥರು ಯಾರೂ ಇದು ಮಾಡೋದಿಲ್ಲ. ಈಗ ಪರ್ಸೆಂಟು ಕಡಿಮೆ ಮಾಡಿದ್ವಿ, 12% ನಾವು ವ್ಯಾಪಾರ ಸಾಲಕ್ಕೆ ತಗೊಳ್ತಾ ಇದ್ದೀವಿ. ಇನ್ನು ಇದು ಮತ್ತು MTL loan ಸಹ ಈ ಸರಿ MTL loan ಕೊಟ್ಟಿದ್ದೀವಿ. ಒಂದು 10-12 ಜನಕ್ಕೆ MTL loan ಮಾಡಿ 15 ಲಕ್ಷ ಅದು 6-3% ಬಡ್ಡಿಲಿ ತಂದು 12 ಜನಕ್ಕೆ ಕೊಟ್ಟಿದ್ದೀವಿ. ಕೊಟ್ಟು ಆ ರೀತಿ ಸಾಲಗಳನ್ನು ಕೊಟ್ಟು ನಮ್ಮ ಸಂಸ್ಥೆ ನಡೆಸ್ತಾ ಇದ್ದೀವಿ.
ಮತ್ತು ಚಿನ್ನಾಭರಣ ಸಾಲನೂ ಸಹ ಕೊಡ್ತೀವಿ. ಚಿನ್ನಾಭರಣ ಸಾಲನೂ ಕೊಡ್ತೀವಿ ಸರ್. ಅದು 77 ಲಕ್ಷ ಕೊಟ್ಟಿದ್ದೀವಿ. ಅದು 10% ಇದು ಮಾಡ್ತೀವಿ ನಾವು. 10%ಲ್ಲಿ ಕೊಡ್ತೀವಿ. ಅದರಲ್ಲೂ ಕೆಲವರು ಸ್ವಲ್ಪ ಸಣ್ಣ ಇವ್ರು ಮಾತ್ರ ಬಂದು ತಗೊಂಡೋಗ್ತಾರೆ. ಅವರಿಗೂ ಸಹ ಕೊಟ್ಟು ಯಾವ ರೀತಿ ಅವರಿಗೂ ತೊಂದರೆ ಆಗದಂಗೆ ನಡೆಸ್ತಾ ಇದ್ದೀವಿ ಸಂಸ್ಥೆ.
ಸರ್, ಟೋಟಲ್ ಎಷ್ಟು ಜನ ಸದಸ್ಯರಿದ್ದಾರೆ ಈಗ ನಿಮ್ಮ ಬ್ಯಾಂಕಲ್ಲಿ? ಎಷ್ಟು ಜನ ಸದಸ್ಯರು ಮಾಡ್ಕೊಂಡಿದ್ದೀರಾ? ಜೊತೆಗೆ ಏನೆಲ್ಲ ಗ್ರೇಡ್ಗಳ ಸದಸ್ಯರಿದ್ದಾರೆ? ಜೊತೆಗೆ ಇಲ್ಲಿ ಯಾರಿಗೆ ವೋಟಿಂಗ್ ಪವರ್ ಇದೆ? ಯಾರು ಮತದಾನವನ್ನು ಮಾಡ್ಬೋದು, ಯಾರು ಮತದಾನವನ್ನು ಮಾಡಂಗಿಲ್ಲ? ಮತದಾನವನ್ನು ಮಾಡಬೇಕು ಅಂದರೆ ಏನು ಅರ್ಹತೆ ಇರಬೇಕು?
ಸರ್, 1467 ಜನ ಇದ್ದಾರೆ ನಮ್ಮ ಸದಸ್ಯರು.
ಹ್ಮ್ ಹ್ಮ್ ಹ್ಮ್.
1467 ಜನ ಇದ್ದಾರೆ. ಅದರಲ್ಲಿ ವೋಟಿಂಗ್ ಪವರು ಅಂದರೆ ಈಗ ಏನಾಗಿದೆ ಅಂದರೆ, ಗೌರ್ಮೆಂಟು ನಮ್ಮದು ಶೇರು 500 ರೂಪಾಯಿ ಇತ್ತು. 150 ರೂಪಾಯಿಯಿಂದ 500 ರೂಪಾಯಿ ಬಂತು. ಈಗ 500ರಿಂದ 1150 ರೂಪಾಯಿ ಶೇರ್ ಮಾಡಿದ್ದೀವಿ. ಶೇರ್ ಮಾಡಿ ಈಗ 1500 ರೂಪಾಯಿ. ಮುಂಚೆ ಗೌರ್ಮೆಂಟ್ ಏನು ಮಾಡಿತ್ತು, ಯಾರು ಶೇರ್ ಜಾಸ್ತಿ ಕಟ್ಟಿದ್ದಾರೆ ಅವರಿಗೆ ವೋಟಿಂಗ್ ಪವರು ಅಂತ ಮಾಡಿದ್ರು.
ಹಾಂ ಹಾಂ
ಈಗ ಅದೇನಾಯಿತು ಅಂದರೆ, 500 ರೂಪಾಯಿ ಇದ್ದರಿಗೂ ಕೊಡಬೇಕು ಅಂತ ಆಯಿತು. ಇದ್ರ ಮೇಲೆ ಎಲ್ಲರಿಗೂ ಹೋದ ಸರಿ ಎಲೆಕ್ಷನ್ನಲ್ಲಿ ಎಲ್ಲರಿಗೂ ವೋಟಿಂಗ್ ಪವರು ಕೊಟ್ಟಿದ್ವಿ. ಇದ್ರ ಮೇಲೆ ನಮ್ಮದು ಸಂಸ್ಥೆ ಇಲ್ಲ.
ಸರ್, ಈಗ ನನಗೂ ಕೃಷಿ ಇಲ್ಲ, ಇದು ಕೃಷಿ ಪತ್ತಿನ ಸಹಕಾರಿ ಸಂಘ. ಈಗ ನನ್ನ ಹತ್ರ ಕೃಷಿ ಇಲ್ಲ, ನಾನು ಎಲ್ಲೆಲ್ಲೋ ಬಿಸ್ನೆಸ್ ಮಾಡ್ತಾ ಇದ್ದೇನೆ, ನಾನು ನಿಮ್ಮಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದೇನೆ, ಇದೇ ಬ್ಯಾಂಕಲ್ಲಿ ನಾನು ವ್ಯವಹಾರ ಮಾಡ್ತೀನಿ, ಪ್ರೀಮಿಯಂ ಕಟ್ತೀನಿ, ಸಾಲ ತಗೋತೀನಿ, ಸಾಲವನ್ನು ವಾಪಸ್ ಕೊಡ್ತಾ ಇರ್ತೇನೆ. ನಾನು ಸದಸ್ಯನಾಗಬೇಕಾ ಅಥವಾ ಸದಸ್ಯತ್ವ ಕೊಡೋದ್ರೆ ನಾನು ಯಾವ ರೀತಿ ಸದಸ್ಯತ್ವವನ್ನು ನೀವು ಕೊಡ್ತೀರಾ?
ಸರ್, ಸದಸ್ಯ ಆಗಲೇಬೇಕು. ನೀವು ಇಲ್ಲಿ ಇದಿರುತ್ತಲ್ಲ ಆಧಾರ್ ಕಾರ್ಡು ಮತ್ತು ನಾವು ಇದ್ರದ್ದು ID ಇದ್ರದ್ದು ನೋಡ್ಕೊಂಡು ನಾವು ಇಲ್ಲಿ ಸಾಲ ಕೊಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅವನೇನು ಕೃಷಿಕನಾಗಬೇಕು ಅಂತ ಇಲ್ಲ, ವ್ಯಾಪಾರ ಅದನ್ನು ಅವನಿಗೆ ವ್ಯಾಪಾರಸ್ಥನಿಗೂ ನಾವಿಲ್ಲಿ ಸಾಲ ಕೊಡ್ತಾ ಇದ್ದೀವಿ.
ಅವನು ಕೂಡ ವೋಟಿಂಗ್ ಪವರ್ ಇದೆ ಅವನಿಗೂ?
ಹಾಂ.
ಅವನು ವೋಟಿಂಗ್ ಪವರ್
ಒಟ್ಟಿನಲ್ಲಿ ನಮ್ಮ ಬ್ಯಾಂಕಲ್ಲಿ ಯಾರು ಸಾಲ ತಗೊಂಡಿರ್ತಾರೆ ಅವ್ರಿಗೆಲ್ಲರಿಗೂ ವೋಟಿಂಗ್ ಪವರ್ ಇರುತ್ತೆ.
ವೋಟಿಂಗ್ ಪವರ್ ಇರುತ್ತೆ.